ಎಲ್ಲ ನನ್ನವರು ಎಂದು ಮೆರೆಯುವುದಕ್ಕಿಂತ ಮೊದಲು ನಿನ್ನವರು ಯಾರೆಂದು ತಿಳಿದುಕೋ. ಇರುವ ಚಿಕ್ಕ ಜೀವನದಲ್ಲಿ ಆದಷ್ಟು ಖುಷಿಯಾಗಿರಲು ಕಲಿಯಬೇಕು. ಏಕೆಂದರೆ ಮರಳಿ ಬರೋದು ನೆನಪುಗಳು ಮಾತ್ರ, ಸಮಯವಲ್ಲ. ಒಬ್ಬ ವ್ಯಕ್ತಿ ಯಾವಾಗ ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ನಂಬಿಕೆ ಕಳೆದುಕೊಳ್ಳುತ್ತಾನೋ ಅದೇ ಕೊನೆ. ಆ ವ್ಯಕ್ತಿ ಅವರ ಜೀವನದಲ್ಲಿ ಪುನಃ ಬೇಕಾದರೂ ಬರಬಹುದೇನೋ, ಆದರೆ ಅವರ ಮನಸ್ಸಿನಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಸತ್ಯ ಇನ್ನೇನು ಹೊಸ್ತಿಲು ದಾಟಬೇಕು ಅನ್ನುವಷ್ಟರಲ್ಲಿ ಸುಳ್ಳು ಇಡೀ ಊರನ್ನೇ ಸುತ್ತಾಡಿಕೊಂಡು ಬಂದಿರುತ್ತದೆ. ನಿಯತ್ತಾಗಿದ್ದರೆ ನಾಯಿ ಅಂತಾರೆ, ನಿಯತ್ತು ತಪ್ಪಿದರೆ ದ್ರೋಹಿ ಅಂತಾರೆ, ಗೆದ್ದರೆ ಬೇರೆಯವರ ಸಹಾಯದಿಂದ ಅಂತಾರೆ, ಸೋತರೆ ಅವನೇ ಮಾಡಿಕೊಂಡ ತಪ್ಪಿನಿಂದ ಅಂತಾರೆ. ನಾವು ಏನೇ ಮಾಡಿದರೂ ಮಾತಾಡೋ ಜನರ ಬಗ್ಗೆ ತಲೆ ಕೆಡಿಸಿಕೊಳ್ಳಬಾರದು. ಏಕೆಂದರೆ ನಾವು ಏನು ಅಂತ ನಮಗೆ ಮಾತ್ರ ಗೊತ್ತು. ಇತಿಹಾಸ ಹೇಳುತ್ತದೆ ಕಳೆದು ಹೋದ ದಿನ ಸುಖಕರವಾಗಿತ್ತು ಎಂದು. ವಿಜ್ಞಾನ ಹೇಳುತ್ತದೆ ನಾಳೆ ಬರುವ ದಿನ ಸುಖಕರವಾಗಿರುತ್ತದೆ ಎಂದು. ಆದರೆ ಧರ್ಮ ಹೇಳುತ್ತದೆ ಸತ್ಯವಾದ ಮನಸ್ಸು ಹಾಗೂ ಸ್ವಚ್ಛವಾದ ಹೃದಯವಿದ್ದರೆ ಪ್ರತಿ ಕ್ಷಣವೂ ಸುಖಕರವಾಗಿರುತ್ತದೆ ಎಂದು. ವಾದ ಪ್ರತಿವಾದದಿಂದ ಖಂಡಿತ ಉತ್ತರ ಸಿಗುವುದಿಲ್ಲ. ನಮ್ಮ ಒಂದು ಮೌನ ಸಾವಿರ ಪ್ರಶ್ನೆಗಳಿಗೆ ಉತ್ತರ ನೀಡುತ್ತದೆ. ಏಕೆಂದರೆ ಮೌನಕ್ಕಿರುವ ಬೆಲೆ ಮಾತಿಗಿಲ್ಲ. ಕಷ್ಟಗಳ ಭಾರವನ್ನು ತಡೆಯಲಾಗದೆ ನಾವು ಕುಸಿದು ಬಿದ್ದಾಗ, ದಿಕ್ಕು ತೋಚದೆ ಕಂಗಾಲಾದಾಗ ತಾಯಿಯಂತೆ ಬಂದು ಕೈ ಹಿಡಿದು ಮೇಲೆ ಕೆತ್ತುವ ಕರುಣಾಮಯಿ ಎಂದರೆ ಆ ಭಗವಂತ ಮಾತ್ರ. ನಿನ್ನನ್ನು ತುಳಿದವರ ಎದುರು ಎಂದಿಗೂ ಕಣ್ಣೀರು ಹಾಕಬೇಡ. ನಿನ್ನನ್ನು ತುಳಿದವರೇ ಕಣ್ಣೀರು ಹಾಕುವಂತೆ ಮಾಡಬೇಕಾಗಿರುವುದು ನಿನ್ನ ಕರ್ತವ್ಯ. ಬರಿದಾದ ಭೂಮಿ ಬಯಸುವುದು ಒಂದು ಹನಿ ನೀರನ್ನು ಮಾತ್ರ. ನೋವು ತುಂಬಿದ ಹೃದಯ ಬಯಸುವುದು ಒಂದು ಹನಿ ಪ್ರೀತಿಯನ್ನು ಮಾತ್ರ. ಪ್ರಾಣ ಹೋದರೆ ಹೇಗಿರುತ್ತೋ ಗೊತ್ತಿಲ್ಲ, ಆದರೆ ಮನಸ್ಸಿಗೆ ಇಷ್ಟ ಆದವರು ನಮ್ಮ ಜೊತೆ ಮಾತಾಡದೇ ಇದ್ದರೆ ಮಾತ್ರ ಇಲ್ಲೇ ನರಕ ಕಾಣಿಸುತ್ತೆ, ಇಲ್ಲೇ ನರಕ ಕಾಣಿಸುತ್ತೆ. ಕಟುಕರಿಗೆ ಕನಿಕರ ತೋರಿಸಬಾರದು, ಅಯೋಗ್ಯರಿಗೆ ಸಹಾಯ ಮಾಡಬಾರದು. ಮನಸ್ಸಿಗೆ ನೋವಾದಾಗ ಸಾಧ್ಯವಾದಷ್ಟು ಅತ್ತು ಬಿಡು. ಏಕೆಂದರೆ ನೋವಿಗೆ ಸ್ಪಂದಿಸಲು ಯಾರೂ ಇಲ್ಲದಿದ್ದಾಗ ನಿನ್ನ ಕಣ್ಣೀರು ನಿನ್ನನ್ನು ಸಮಾಧಾನಪಡಿಸುತ್ತದೆ. ವ್ಯಕ್ತಿ ಬೇಡವಾದಾಗ ಅವನ ಸಣ್ಣ ತಪ್ಪು ದೊಡ್ಡದಾಗಿ ಕಾಣುತ್ತೆ. ಅದೇ ವ್ಯಕ್ತಿ ಬೇಕಾದಾಗ ದೊಡ್ಡ ತಪ್ಪು ಸಣ್ಣದಾಗಿ ಕಾಣಿಸುತ್ತದೆ. ಚಪ್ಪಾಳೆ ಬಡಿದು ಹೊಗಳುವವರನ್ನು ಮರೆತರು ಕೈ ಹಿಡಿದು ಮೇಲೆ ಕೆತ್ತಿದವರನ್ನು ಎಂದಿಗೂ ಮರೆಯಬಾರದು. ಅಗರ್ಭ ಸಿರಿವಂತನಾದರೇನು, ಮನಸ್ಸಿಗೆ ಶಾಂತಿ ನೆಮ್ಮದಿ ಇಲ್ಲದಿದ್ದರೆ. ಯಾವ ಅಧಿಕಾರದ ಗದ್ದುಗೆ ಏರಿದರೇನು, ಯೋಗ್ಯತೆ ಅರ್ಹತೆ ಇಲ್ಲದಿದ್ದರೆ. ಎಷ್ಟು ಪ್ರಖ್ಯಾತಿ ಪಡೆದರೇನು, ಸರಳ ವ್ಯಕ್ತಿತ್ವವನ್ನು ಹೊಂದಿಲ್ಲದಿದ್ದರೆ. ಎಷ್ಟು ಸುಂದರ ಸ್ತ್ರೀಯಾದರೇನು, ಕೊಂಚವೂ ನಯ ನಾಜೂಕು ಇಲ್ಲದಿದ್ದರೆ. ಎಷ್ಟು ದೊಡ್ಡ ಮಟ್ಟಕ್ಕೆ ತಲುಪಿದರೇನು, ತಂದೆ ತಾಯಿ ಗುರುಗಳಿಗೆ ತಲೆಬಾಗದಿದ್ದರೆ. ನೆನಪಿರಲಿ, ಯಾವ ವ್ಯಕ್ತಿಯಲ್ಲಿ ಮಾನವೀಯತೆಯ ಪ್ರೀತಿ ತುಂಬಿರುತ್ತದೆಯೋ ಅವನೇ ನಿಜವಾದ ಶ್ರೀಮಂತ. ನೆನಪಿರಲಿ, ಯಾವ ವ್ಯಕ್ತಿಯಲ್ಲಿ ಮಾನವೀಯತೆಯ ಪ್ರೀತಿ ತುಂಬಿರುತ್ತದೆಯೋ ಅವನೇ ನಿಜವಾದ ಶ್ರೀಮಂತ. ನಾವು ಮೋಸ ಹೋದಾಗ ಮತ್ತೊಬ್ಬರನ್ನು ದೂರುವ ಅವಶ್ಯಕತೆ ಇಲ್ಲ. ಏಕೆಂದರೆ ನಾವೇ ಅವರಿಗೆ ಸಲುಗೆ ಮತ್ತು ಸಮಯವನ್ನು ಕೊಟ್ಟಿದ್ದು.
ನೆನಪಿರಲಿ, ನೋಯಿಸಿದವರನ್ನು ಎಂದಿಗೂ ಮರೆಯಬಾರದು. ಹಾಗೆ ನಮಗೆ ಬೆಲೆ ಕೊಡದವರ ಸನಿಯ ಕೂಡ ನಾವು ಇರಬಾರದು. ನೆನಪಿರಲಿ, ಮಾತು ತಪ್ಪಿದವರನ್ನು ಮತ್ತೆ ನಂಬಬಾರದು. ಯಾರನ್ನು ನಂಬಿ ಬದುಕಬಾರದು. ಯಾರಾದರೂ ನಮಗೆ ನೋವು ಮಾಡಿದರೆ ಮತ್ತೆ ಅವರಿಗೆ ನೋವು ಆಗಬೇಕು ಅಂತ ನಾವು ಬಯಸಬಾರದು. ನಕ್ಕು ಸುಮ್ಮನಾಗಿ ಬಿಡಬೇಕು, ಇಲ್ಲ ಅವರಿಂದ ದೂರವಾಗಿ ಉಳಿದು ಬಿಡಬೇಕು. ಯಾಕೆಂದರೆ ನಾವು ನೀಡುವ ಶಿಕ್ಷೆ ತಾತ್ಕಾಲಿಕವಾದರೂ ಆ ಭಗವಂತ ನೀಡುವ ಶಿಕ್ಷೆ ಶಾಶ್ವತವಾದದ್ದು. ಕಷ್ಟಗಳ ಭಾರವನ್ನು ತಡೆಯಲಾಗದೆ ನಾವು ಕುಸಿದು ಬಿದ್ದಾಗ, ದಿಕ್ಕು ತೋಚದೆ ಕಂಗಾಲಾದಾಗ ತಾಯಿಯಂತೆ ಬಂದು ಕೈ ಹಿಡಿದು ಮೇಲೆ ಕೆತ್ತುವ ಕರುಣಾಮಯಿ ಆ ಭಗವಂತ, ಆ ಭಗವಂತನೊಬ್ಬನೇ. ನಿನ್ನನ್ನು ತುಳಿದವರ ಎದುರು ಎಂದಿಗೂ ಕಣ್ಣೀರು ಹಾಕಬೇಡ. ನಿನ್ನನ್ನು ತುಳಿದವರೇ ಕಣ್ಣೀರು ಹಾಕುವಂತೆ ಮಾಡಬೇಕಾಗಿರುವುದು ನಿನ್ನ ಕರ್ತವ್ಯ. ಇದು ನಿನ್ನ ಕರ್ತವ್ಯ.